ನವಳಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ನವಲಗುಂದ ಹುಬ್ಬಳ್ಳಿ ಮತ್ತು ಹೊನ್ನಗಿರಿ ತಾಲೂಕುಗಳು ಒಳಗೊಂಡಿದ್ದಾವೆ ಮನೆ ಈ ಈ ಪ್ರಮಾಣದಲ್ಲಿ ದೊಡ್ಡ ಮಳೆ ಆದದ್ದು ನನಗೂ ಕೂಡ ಗೊತ್ತಿರಲಿಲ್ಲ ಎರಡು ಸಾವಿರದ ಹತ್ತೊಂಬತ್ತರಾಗ ಒಂದು ಸಲ ಆಗಿತ್ತು ಈಗ ಮಳೆ ಆದದ್ದು ಈಗ ಇಷ್ಟು ದೊಡ್ಡ ಪ್ರಮಾಣದ ಹಳ್ಳು ಕೂಡ ಬಂದಿರಲಿಲ್ಲ ಇವತ್ತು ಬೆಣ್ಣೆ ಹಳ್ಳ ತುಪ್ಪಿ ಹಳ್ಳದ ಜೊತೆಗೆ ರಾಡಿ ಹಳ್ಳೈತಿ ಸೌಳಹಳ್ಳ ಐತಿ ನೀರು ಹಾಳೈತಿ ದೇಸಾಯಿ ಹಳ್ಳೈತಿ ನಮ್ಮೇಲೆ ಒಂದು ಐವತ್ತಾರು ಹಳ್ಳಗಳದಾವೆ ಐವತ್ತಾರು ಹಳ್ಳಗಳಲ್ಲಿ ಎಲ್ಲ ನೀರು ಸೇರಿಕೊಂಡು ಇವತ್ತು ನಾವು ಫ್ಲಡ್ ಹಾಕಿದ್ವಿ ಇವತ್ತು ಹಾವೇರಿಗೆ ಮಳೆ ಆದರೂ ನಮಗೆ ನೀರು ಬರ್ತ ಹುಬ್ಳಿದಾಡೋಕ್ಕಾದ್ರೂ ನಮ್ಗೆ ಬರ್ತ ಮತ್ತು ಸೌದತ್ತಿಯಿಂದ ಬರ್ತೈತಿ ಕುಂದಗೋಳದಿಂದ ಗದಗದಿಂದ ಬರ್ತೆ ಹಿಂಗೆಲ್ಲ ನೀರು ಬಂದು ನಾವು ಲೋವರ್ ಇದ್ರಾಗಿರೋದ್ರಿಂದ ನೌದಕ್ಕೆ ಹೆಚ್ಚು ಎಫೆಕ್ಟ್ ಆಗಿದೆ ಇವತ್ತು ರೈತರು ಬಿತ್ತನೆ ಮಾಡಿಬಿಟ್ಟಿದ್ರು ಮೋರ್ ದನ್ ಏಯ್ಟಿ ಪರ್ಸೆಂಟ್ ಇವತ್ತು ಬಿತ್ತನೆ ಆಗಿತ್ತು ಆ ಬಿತ್ತನೆ ಆದಂಥ ರೈತರು ಇವತ್ತು ಹಾನಿಯಾಗಿದೆ ಅದಕ್ಕೆ ಹೆಂಗೆ ಸರಿದೂಗಿಸ್ಬೇಕು ಹೆಂಗೆ ಮಾಡ್ಕೋದು ಸೋಮಾರು ಒಂದು ಮೀಟಿಂಗ್ ಕರ್ತೀವಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ನಿನ್ನೆ ಮೊನ್ನೆ ನಾನು ಅಂಡ್ ಇವತ್ತು ಅವರು ಬಂದರು ಮನೆ ಜಿಲ್ಲಾಧಿಕಾರಿಗಳು ಬಂದಿದ್ದರು ಹಿಂಗೆ ಇವ್ರನ್ನ ಪರೀಕ್ಷೆ ನಾವು ಎಲ್ಲೆಲ್ಲಿ ಸಮೀಕ್ಷೆ ಮಾಡಕತ್ತೀವಿ ಎಷ್ಟು ಪರಿಹಾರ ಸಾಧ್ಯ ಸರ್ಕಾರ ಕೊಡ್ಸಿದ್ದಾಗ ಸಾಧ್ಯ ಇದೆ ಇವತ್ತು ರಸ್ತೆ ಪೂರ್ತಿ ಕಿತ್ತು ಹೋಗ್ಬಿಟ್ಟವು ಅಲ್ಲೆಲ್ಲ ರಸ್ತೆ ಬಸ್ ಸಂಚಾರ ನಿಂತಿದೆ ಅದಕ್ಕೆ ಏನು ಮಾಡ್ಬೇಕನ್ನೋಂಥದ್ದು ಈಗಾಗಲೇ ಲೋಕೋಪಯೋಗಿ ಇಲಾಖೆ ಚರ್ಚೆ ಮಾಡಿವಿ ಇಡೀ ಕ್ಷೇತ್ರದಲ್ಲಿ ಭಾಳ ದೊಡ್ಡ ಮಳೆ ಆಗಿರೋದ್ರಿಂದ ಹೆಚ್ಚು ಮಳೆಯಾಗಿರೋದ್ರಿಂದ ಇವತ್ತು ತಾನೇ ಆಗಿದೆ ಅದು ಸರಿದೂಗಿಸ್ತಾ ಅಂತ ಪ್ರಯತ್ನವನ್ನು ಮಾಡ್ತೇನೆ ಇಲ್ಲ ಈಗ ಎಲ್ಲ ಸರ್ವೆ ಮಾಡಿ ಸುಮಾರು ದಿವಸ ಸರ್ಕಾರಕ್ಕೆ ತೊಗೊಂಬತ್ತಾರ ಈಗ ಏನು ಕೆಟ್ಟಂಥ ಕನ್ನ ಇಮಿಡಿಯೇಟ್ ರೋಡ್ ಮೂವ್ ಮಾಡೋಕ್ಕೆ ಅದಕ್ಕೆ ಅನುದಾನ ಕೊಡ್ತೀವಿ ಅಂತ ಹೇಳಾರ ಅದಕ್ಕೆ ಅನುದಾನವನ್ನು ಪಡೆದು ಇವತ್ತು ಕೆಲಸ ಮಾಡ್ತೀವಿ ಬರುಕಿನ ಮೊದಲು ಈಗ ಟೆಂಪ್ರರಿ ರಿಪೇರಿ ಅಂತೂ ಮಾಡ್ತೀವಿ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ನವಲಗುಂದ ಹುಬ್ಬಳ್ಳಿ ಮತ್ತು ಹೊನ್ನಗಿರಿ ತಾಲ್ಲೂಕುಗಳು ಒಳಗೊಂಡ್ ಮಂಡಿ ಈ ಈ ಪ್ರಮಾಣದಲ್ಲಿ ದೊಡ್ಡ ಮಳೆ ಆದದ್ದು ನನಗೂ ಕೂಡ ಗೊತ್ತಿರಲಿಲ್ಲ ಎರಡು ಸಾವಿರದ ಹತ್ತೊಂಬತ್ತರಾಗ ಒಂದು ಸಲ ಆಗಿತ್ತು ಈಗ ಮಳೆ ಆದದ್ದು ಈಗ ಇಷ್ಟು ದೊಡ್ಡ ಪ್ರಮಾಣದ ಹಳ್ಳು ಕೂಡ ಬಂದಿರಲಿಲ್ಲ ಇವತ್ತು ಬೆನ್ನೆ ಹಳ್ಳ ತುಪ್ಪರಿ ಹಳ್ಳದ ಜೊತೆಗೆ ರಾಡಿ ಹಳ್ಳೈತಿ ಐತಿ ನೀರು ಹಾಳೈತಿ ದೇಸಾಯಿ ನಮ್ಮ ಮೇಲೆ ಒಂದು ಐವತ್ತಾರು ಹಳ್ಳಗಳದಾವೆ ಐವತ್ತಾರು ಹಳ್ಳಗಳಲ್ಲಿ ಎಲ್ಲ ನೀರು ಸೇರಿಕೊಂಡು ಇವತ್ತು ನಾವು ಫ್ಲಡ್ ಹಾಕಿದ್ವಿ ಇವತ್ತು ಹಾವೇರಿ ಮಳೆ ಆದರೂ ನಮ್ಗೆ ನೀರು ಬರ್ತ ಹುಬ್ಬಳಿದ ಹಾಡ್ಕಾದರೂ ನಮಗೆ ಬರ್ತ ಮತ್ತು ಸೌದತ್ತಿಯಿಂದ ಬರ್ತೈತಿ ಕುಂದಗೋಳದಿಂದ ಗದಗದಿಂದ ಬರ್ತಾ ಹಿಂಗೆಲ್ಲ ನೀರು ಬಂದು ನಾವು ಲೋವರ್ ಇದ್ರಾಗಿರೋದ್ರಿಂದ ನೌದಕ್ಕೆ ಹೆಚ್ಚು ಎಫೆಕ್ಟ್ ಆಗಿದೆ ಇವತ್ತು ರೈತರು ಬಿತ್ತನೆ ಮಾಡಿಬಿಟ್ಟಿದ್ರು ಮೋರ್ ದೆನ್ ಏಯ್ಟಿ ಪರ್ಸೆಂಟ್ ಇವತ್ತು ಬಿತ್ತನೆ ಆಗಿತ್ತು ಆ ಬಿತ್ತನೆ ಆದಂಥ ರೈತರು ಇವತ್ತು ಹಾನಿಯಾಗಿದೆ ಅದಕ್ಕೆ ಹೆಂಗೆ ಸರಿ ದೂಗಿಸ್ಬೇಕು ಹೆಂಗೆ ಮಾಡ್ಕೊಂಡು ಸೋಮಾರು ಒಂದು ಮೀಟಿಂಗ್ ಕರಿತೀವಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ನಿನ್ನೆ ಮೊನ್ನೆ ನಾನು ಅಡ್ಡಾಡಿದ್ದೆ ಇವತ್ತು ಅವರು ಬಂದರು ಮನೆ ಜಿಲ್ಲಾಧಿಕಾರಿಗಳು ಬಂದಿದ್ದರು ಹಿಂಗೆ ಇವ್ರನ್ನ ಪರೀಕ್ಷೆ ನಾವು ಎಲ್ಲೆಲ್ಲಿ ಸಮೀಕ್ಷೆ ಮಾಡ್ಕೊತೀವಿ ಎಷ್ಟು ಪರಿಹಾರ ಸಾಧ್ಯ ಸರ್ಕಾರ ಕೊಡ್ಸಿದ್ದಾಗ ಸಾಧ್ಯ ಇದೆ ಇವತ್ತು ರಸ್ತೆ ಪೂರ್ತಿ ಕಿತ್ತೋಗ್ಬಿಟ್ಟವು ಅಲ್ಲೆಲ್ಲ ರಸ್ತೆ ಬಸ್ ಸಂಚಾರ ನಿಂತಿದೆ ಅದಕ್ಕೆ ಏನು ಮಾಡ್ಬೇಕು ಅಂಥದ್ದು ಈಗಾಗಲೇ ಲೋಕೋಪಯೋಗಿ ಇಲಾಖೆ ಚರ್ಚೆ ಮಾಡಿವಿ ಇಡೀ ಕ್ಷೇತ್ರದಲ್ಲಿ ಭಾಳ ದೊಡ್ಡ ಮಳೆ ಆಗಿರೋದ್ರಿಂದ ಹೆಚ್ಚು ಮಳೆ ಆಗಿರೋದ್ರಿಂದ ಇವತ್ತು ತಾನೇ ಆಗಿದೆ ಅದು ಸರಿದುಗಿಸ್ತಾ ಅಂತ ಪ್ರಯತ್ನವನ್ನು ಮಾಡ್ತೇನೆ ಇಲ್ಲ ಈಗ ಎಲ್ಲ ಸರ್ವೆ ಮಾಡಿ ಸೋಮಾರು ದಿವಸ ಸರ್ಕಾರಕ್ಕೆ ತೊಗೊಂಬತ್ತಾರ ಈಗ ಏನು ಕೆಟ್ಟಂಥ ಕನ್ನ ಇಮಿಡಿಯೇಟ್ ರೋಡ್ ಮೂವ್ ಮಾಡೋಕ್ಕೆ ಅದಕ್ಕೆ ಅನುದಾನ ಕೊಡ್ತೀವಿ ಅಂತ ಹೇಳಾರ ಅದಕ್ಕೆ ಅನುದಾನವನ್ನು ಪಡೆದು ಇವತ್ತು ಕೆಲಸನೂ ಮಾಡ್ತೀವಿ ಬರುಕಿನ ಮೊದಲು ಈಗ ಟೆಂಪ್ರರಿ ರಿಪೇರಿ ಅಂತೂ ಮಾಡ್ತೀವಿ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ನವಲಗುಂದ ಹುಬ್ಬಳ್ಳಿ ಮತ್ತು ಹೊನ್ನಗಿರಿ ತಾಲೂಕುಗಳು ಒಳಗೊಂಡ್ತವೆ ಮನೆ ಈ ಈ ಪ್ರಮಾಣದಲ್ಲಿ ದೊಡ್ಡ ಮಳೆ ಆದದ್ದು ನನಗೂ ಕೂಡ ಗೊತ್ತಿರಲಿಲ್ಲ ಎರಡು ಸಾವಿರದ ಹತ್ತೊಂಬತ್ತರಾಗ ಒಂದು ಸಲ ಆಗಿತ್ತು ಈಗ ಮಳೆ ಆದದ್ದು ಈಗ ಇಷ್ಟು ದೊಡ್ಡ ಪ್ರಮಾಣದ ಹಳು ಕೂಡ ಬಂದಿರಲಿಲ್ಲ ಇವತ್ತು ಬೆನ್ನೆ ಹಳ್ಳ ತುಪ್ರಿ ಹಳ್ಳದ ಜೊತೆಗೆ ರಾಡಿ ಹಳ್ಳೈತಿ ಐತಿ ದೇಸಾಯ ದೇಸಾಯಿ ಐತಿ ನಮ್ಮಲ್ಲಿ ಒಂದು ಐವತ್ತಾರು ಹಳ್ಳಗಳದಾವೆ ಐವತ್ತಾರು ಹಳ್ಳಗಳಲ್ಲಿ ಎಲ್ಲ ನೀರು ಸೇರಿಕೊಂಡು ಇವತ್ತು ನಾವು ಫ್ಲಡ್ ಹಾಕಿದ್ವಿ ಇವತ್ತು ಹಾವೇರಿಗೆ ಆದರೂ ನಮಗೆ ನೀರು ಬರ್ತ ಹುಬ್ಬಳಿದ ಹಾಡಕ್ಕಾದ್ರೂ ನಮ್ಗೆ ಬರ್ತ ಮತ್ತು ಸೌದತ್ತಿಯಿಂದ ಬರ್ತೈತಿ ಕುಂದಗೋಳದಿಂದ ಗದಗದಿಂದ ಬರ್ತಾ ಹಿಂಗೆಲ್ಲ ನೀರು ಬಂದು ನಾವು ಲೋವರ್ ಇದ್ರಾಗಿರೋದ್ರಿಂದ ನೌದಕ್ಕೆ ಹೆಚ್ಚು ಎಫೆಕ್ಟ್ ಆಗಿದೆ ಇವತ್ತು ರೈತರು ಬಿತ್ತನೆ ಮಾಡಿಬಿಟ್ಟಿದ್ರು ಮೋರ್ ದೆನ್ ಏಯ್ಟಿ ಪರ್ಸೆಂಟ್ ಇವತ್ತು ಬಿತ್ತನೆ ಆಗಿತ್ತು ಆ ಬಿತ್ತನೆ ಆದಂಥ ರೈತರು ಇವತ್ತು ಹಾನಿಯಾಗಿದೆ ಅದಕ್ಕೆ ಹೆಂಗೆ ಸರಿ ದೂಗಿಸ್ಬೇಕು ಹೆಂಗೆ ಮಾಡ್ಕೊಂಡು ಸೋಮಾರು ಒಂದು ಮೀಟಿಂಗ್ ಕರಿತೀವಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ನಿನ್ನೆ ಮೊನ್ನೆ ನಾನು ಅಡ್ಡಾಡಿದ್ದೆ ಇವತ್ತು ಅವರು ಬಂದರು ಮನೆ ಜಿಲ್ಲಾಧಿಕಾರಿಗಳು ಬಂದಿದ್ದರು ಹಿಂಗೆ ಇವ್ರನ್ನ ಪರೀಕ್ಷೆ ನಾವು ಎಲ್ಲೆಲ್ಲಿ ಸಮೀಕ್ಷೆ ಮಾಡ್ಕೊತೀವಿ ಎಷ್ಟು ಪರಿಹಾರ ಸಾಧ್ಯ ಸರ್ಕಾರ ಕೊಡ್ಸಿದ್ದಾಗ ಸಾಧ್ಯ ಇದೆ ಇವತ್ತು ರಸ್ತೆ ಪೂರ್ತಿ ಕಿತ್ತೋಗ್ಬಿಟ್ಟವು ಅಲ್ಲೆಲ್ಲ ರಸ್ತೆ ಬಸ್ ಸಂಚಾರ ನಿಂತಿದೆ ಅದಕ್ಕೆ ಏನು ಮಾಡ್ಬೇಕು ಅಂಥದ್ದು ಈಗಾಗಲೇ ಲೋಕೋಪಯೋಗಿ ಇಲಾಖೆಯಿಂದ ಚರ್ಚೆ ಮಾಡಿವಿ ಇಡೀ ಕ್ಷೇತ್ರದಲ್ಲಿ ಭಾಳ ದೊಡ್ಡ ಮಳೆ ಆಗಿರೋದ್ರಿಂದ ಹೆಚ್ಚು ಮಳೆ ಆಗಿರೋದ್ರಿಂದ ಇವತ್ತು ತಾನೇ ಆಗಿದೆ ಅದು ಸರಿದುಗಿಸ್ತಾ ಅಂತ ಪ್ರಯತ್ನವನ್ನು ಮಾಡ್ತೇನೆ ಇಲ್ಲ ಈಗ ಎಲ್ಲ ಸರ್ವೆ ಮಾಡಿ ಸೋಮಾರು ದಿವಸ ಸರ್ಕಾರಕ್ಕೆ ಈಗ ಈಗೇನು ಕೆಟ್ಟಂಥ ಕನ್ನ ಇಮಿಡಿಯೇಟ್ ರೋಡ್ ಮೂವ್ ಮಾಡೋಕ್ಕೆ ಅದಕ್ಕೆ ಅನುದಾನ ಕೊಡ್ತೀವಿ ಅಂತ ಹೇಳಾರ ಅದಕ್ಕೆ ಅನುದಾನವನ್ನು ಪಡೆದು ಇವತ್ತು ಕೆಲಸ ಮಾಡ್ತೀವಿ ಬರುಕಿನ ಮೊದಲು ಈಗ ಟೆಂಪ್ರರಿ ರಿಪೇರಿ ಅಂತೂ ಮಾಡ್ತೀವಿ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ನವಲಗುಂದ ಹುಬ್ಬಳ್ಳಿ ಮತ್ತು ಹೊನ್ನಗಿರಿ ತಾಲೂಕುಗಳು ಹೊರಗಡೆಂಥವು ಮಂಡಿ ಈ ಪ್ರಮಾಣದಲ್ಲಿ ದೊಡ್ಡ ಮಳೆ ಆದದ್ದು ನನಗೂ ಕೂಡ ಗೊತ್ತಿರಲಿಲ್ಲ ಎರಡು ಸಾವಿರದ ಹತ್ತೊಂಬತ್ತರಾಗ ಒಂದು ಸಲ ಆಗಿತ್ತು ಈಗ ಮಳೆ ಆದದ್ದು ಈಗ ಇಷ್ಟು ದೊಡ್ಡ ಪ್ರಮಾಣದ ಹಳ್ಳು ಕೂಡ ಬಂದಿರಲಿಲ್ಲ ಇವತ್ತು ಬೆನ್ನೆ ಹಳ್ಳ ತುಪ್ರಿ ಹಳ್ಳದ ಜೊತೆಗೆ ರಾಡಿ ಹಳ್ಳೈತಿ ಐತಿ ದೇಶ ದೇಸಾಯಿ ಐತಿ ನಮ್ಮಲ್ಲಿ ಒಂದು ಐವತ್ತಾರು ಹಳ್ಳಗಳದಾವೆ ಐವತ್ತಾರು ಹಳ್ಳಗಳಲ್ಲಿ ಎಲ್ಲ ನೀರು ಸೇರಿಕೊಂಡು ಇವತ್ತು ನಾವು ಫ್ಲಡ್ ಹಾಕಿದ್ವಿ ಇವತ್ತು ಹಾವೇರಿಗೆ ಮಳೆ ಆದರೂ ನಮಗೆ ನೀರು ಬರ್ತ ಹುಬ್ಬಳಿದ ಹಾಡ್ಕಾದ್ರೂ ನಮ್ಗೆ ಬರ್ತ ಮತ್ತು ಸೌದತ್ತಿಯಿಂದ ಬರ್ತೈತಿ ಕುಂದಗೋಳದಿಂದ ಗದಗದಿಂದ ಬರ್ತಾ ಹಿಂಗೆಲ್ಲ ನೀರು ಬಂದು ನಾವು ಲೋವರ್ ಇದ್ರಾಗಿರೋದ್ರಿಂದ ನೌದಕ್ಕೆ ಹೆಚ್ಚು ಎಫೆಕ್ಟ್ ಆಗಿದೆ ಇವತ್ತು ರೈತರು ಬಿತ್ತನೆ ಮಾಡಿಬಿಟ್ಟಿದ್ರು ಮೋರ್ ದೆನ್ ಏಯ್ಟಿ ಪರ್ಸೆಂಟ್ ಇವತ್ತು ಬಿತ್ತನೆ ಆಗಿತ್ತು ಆ ಬಿತ್ತನೆ ಆದಂಥ ರೈತರು ಇವತ್ತು ಹಾನಿಯಾಗಿದೆ ಅದಕ್ಕೆ ಹೆಂಗೆ ಸರಿ ದೂಗಿಸ್ಬೇಕು ಹೆಂಗೆ ಮಾಡ್ಕೊಂಡು ಸೋಮಾರು ಒಂದು ಮೀಟಿಂಗ್ ಕರಿತೀವಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ನಿನ್ನೆ ಮೊನ್ನೆ ನಾನು ಅಡ್ಡಾಡಿದ್ದೆ ಇವತ್ತು ಅವರು ಬಂದರು ಮನೆ ಜಿಲ್ಲಾಧಿಕಾರಿಗಳು ಬಂದಿದ್ದರು ಹಿಂಗೆ ಇವ್ರನ್ನ ಪರೀಕ್ಷೆ ನಾವು ಎಲ್ಲೆಲ್ಲಿ ಸಮೀಕ್ಷೆ ಮಾಡ್ಕೊತೀವಿ ಎಷ್ಟು ಪರಿಹಾರ ಸಾಧ್ಯ ಸರ್ಕಾರ ಕೊಡ್ಸಿದ್ದಾಗ ಸಾಧ್ಯ ಇದೆ ಇವತ್ತು ರಸ್ತೆ ಪೂರ್ತಿ ಕಿತ್ತೋಗ್ಬಿಟ್ಟವು ಅಲ್ಲೆಲ್ಲ ರಸ್ತೆ ಬಸ್ ಸಂಚಾರ ನಿಂತಿದೆ ಅದಕ್ಕೆ ಏನು ಮಾಡ್ಬೇಕು ಅಂಥದ್ದು ಈಗಾಗಲೇ ಲೋಕೋಪಯೋಗಿ ಇಲಾಖೆ ಚರ್ಚೆ ಮಾಡಿವಿ ಇಡೀ ಕ್ಷೇತ್ರದಲ್ಲಿ ಭಾಳ ದೊಡ್ಡ ಮಳೆ ಆಗಿರೋದ್ರಿಂದ ಹೆಚ್ಚು ಮಳೆ ಆಗಿರೋದ್ರಿಂದ ಇವತ್ತು ತಾನೇ ಆಗಿದೆ ಅದು ಸರಿದುಗಿಸ್ತಾ ಅಂತ ಪ್ರಯತ್ನವನ್ನು ಮಾಡ್ತೇನೆ ಇಲ್ಲ ಈಗ ಎಲ್ಲ ಸರ್ವೆ ಮಾಡಿ ಸೋಮಾರು ದಿವಸ ಸರ್ಕಾರಕ್ಕೆ ತೊಗೊಂಬತ್ತಾರ ಈಗ ಏನು ಕೆಟ್ಟಂಥ ಕನ್ನ ಇಮಿಡಿಯೇಟ್ ರೋಡ್ ಮೂವ್ ಮಾಡೋಕ್ಕೆ ಅದಕ್ಕೆ ಅನುದಾನ ಕೊಡ್ತೀವಿ ಅಂತ ಹೇಳಾರ ಅದಕ್ಕೆ ಅನುದಾನವನ್ನು ಪಡೆದು ಇವತ್ತು ಕೆಲಸ ಮಾಡ್ತೀವಿ ಬರುಕಿನ ಮೊದಲು ಈಗ ಟೆಂಪ್ರರಿ ರಿಪೇರಿ ಅಂತೂ ಮಾಡ್ತೀವಿ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ನವಲಗುಂದ ಹುಬ್ಬಳ್ಳಿ ಮತ್ತು ಹೊನ್ನಗಿರಿ ತಾಲೂಕುಗಳು ಹೊರಗಡೆಂಥವು ಮಂಡಿ ಈ ಪ್ರಮಾಣದಲ್ಲಿ ದೊಡ್ಡ ಮಳೆ ಆದದ್ದು ನನಗೂ ಕೂಡ ಗೊತ್ತಿರಲಿಲ್ಲ ಎರಡು ಸಾವಿರದ ಹತ್ತೊಂಬತ್ತರಾಗ ಒಂದು ಸಲ ಆಗಿತ್ತು ಈಗ ಮಳೆ ಆದದ್ದು ಈಗ ಇಷ್ಟು ದೊಡ್ಡ ಪ್ರಮಾಣದ ಹಳ್ಳು ಕೂಡ ಬಂದಿರಲಿಲ್ಲ ಇವತ್ತು ಬೆನ್ನೆ ಹಳ್ಳ ತುಪ್ರಿ ಹಳ್ಳದ ಜೊತೆಗೆ ರಾಡಿ ಹಳ್ಳೈತಿ ಐತಿ ದೇಸಾಯ ದೇಸಾಯಿ ಐತಿ ನಮ್ಮಲ್ಲಿ ಒಂದು ಐವತ್ತಾರು ಹಳ್ಳಗಳದಾವೆ ಐವತ್ತಾರು ಹಳ್ಳಗಳಲ್ಲಿ ಎಲ್ಲ ನೀರು ಸೇರಿಕೊಂಡು ಇವತ್ತು ನಾವು ಫ್ಲಡ್ ಹಾಕಿದ್ವಿ ಇವತ್ತು ಹಾವೇರಿಗೆ ಆದರೂ ನಮಗೆ ನೀರು ಬರ್ತ ಹುಬ್ಬಳಿದ ಹಾಡಕ್ಕಾದ್ರೂ ನಮ್ಗೆ ಬರ್ತ ಮತ್ತು ಸೌದತ್ತಿಯಿಂದ ಬರ್ತೈತಿ ಕುಂದಗೋಳದಿಂದ ಗದಗದಿಂದ ಬರ್ತಾ ಹಿಂಗೆಲ್ಲ ನೀರು ಬಂದು ನಾವು ಲೋವರ್ ಇದ್ರಾಗಿರೋದ್ರಿಂದ ನೌದಕ್ಕೆ ಹೆಚ್ಚು ಎಫೆಕ್ಟ್ ಆಗಿದೆ ಇವತ್ತು ರೈತರು ಬಿತ್ತನೆ ಮಾಡಿಬಿಟ್ಟಿದ್ರು ಮೋರ್ ದೆನ್ ಏಯ್ಟಿ ಪರ್ಸೆಂಟ್ ಇವತ್ತು ಬಿತ್ತನೆ ಆಗಿತ್ತು ಆ ಬಿತ್ತನೆ ಆದಂಥ ರೈತರು ಇವತ್ತು ಹಾನಿಯಾಗಿದೆ ಅದಕ್ಕೆ ಹೆಂಗೆ ಸರಿ ದೂಗಿಸ್ಬೇಕು ಹೆಂಗೆ ಮಾಡ್ಕೊಂಡು ಸೋಮಾರು ಒಂದು ಮೀಟಿಂಗ್ ಕರಿತೀವಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ನಿನ್ನೆ ಮೊನ್ನೆ ನಾನು ಅಡ್ಡಾಡಿದ್ದೆ ಇವತ್ತು ಅವರು ಬಂದರು ಮನೆ ಜಿಲ್ಲಾಧಿಕಾರಿಗಳು ಬಂದಿದ್ದರು ಹಿಂಗೆ ಇವ್ರನ್ನ ಪರೀಕ್ಷೆ ನಾವು ಎಲ್ಲೆಲ್ಲಿ ಸಮೀಕ್ಷೆ ಮಾಡ್ಕೊತೀವಿ ಎಷ್ಟು ಪರಿಹಾರ ಸಾಧ್ಯ ಸರ್ಕಾರ ಕೊಡ್ಸಿದ್ದಾಗ ಸಾಧ್ಯ ಇದೆ ಇವತ್ತು ರಸ್ತೆ ಪೂರ್ತಿ ಕಿತ್ತೋಗ್ಬಿಟ್ಟವು ಅಲ್ಲೆಲ್ಲ ರಸ್ತೆ ಬಸ್ ಸಂಚಾರ ನಿಂತಿದೆ ಅದಕ್ಕೆ ಏನು ಮಾಡ್ಬೇಕನ್ನೋಂಥದ್ದು ಈಗಾಗಲೇ ಲೋಕೋಪಯೋಗಿ ಇಲಾಖೆ ಚರ್ಚೆ ಮಾಡಿವಿ ಇಡೀ ಕ್ಷೇತ್ರದಲ್ಲಿ ಭಾಳ ದೊಡ್ಡ ಮಳೆ ಆಗಿರೋದ್ರಿಂದ ಹೆಚ್ಚು ಮಳೆಯಾಗಿರೋದ್ರಿಂದ ಇವತ್ತು ತಾನೇ ಆಗಿದೆ ಅದು ಸರಿದೂಗಿಸ್ತಾ ಅಂತ ಪ್ರಯತ್ನವನ್ನು ಮಾಡ್ತೇನೆ ಇಲ್ಲ ಈಗ ಎಲ್ಲ ಸರ್ವೆ ಮಾಡಿ ಸುಮಾರು ದಿವಸ ಸರ್ಕಾರಕ್ಕೆ ತೊಗೊಂಬತ್ತಾರ ಈಗ ಏನು ಕೆಟ್ಟಂಥ ಕನ್ನ ಇಮಿಡಿಯೇಟ್ ರೋಡ್ ಮೂವ್ ಮಾಡೋಕ್ಕೆ ಅದಕ್ಕೆ ಅನುದಾನ ಕೊಡ್ತೀವಿ ಅಂತ ಹೇಳಾರ ಅದಕ್ಕೆ ಅನುದಾನವನ್ನು ಪಡೆದು ಇವತ್ತು ಕೆಲಸ ಮಾಡ್ತೀವಿ ಬರುಕಿನ ಮೊದಲು ಈಗ ಟೆಂಪ್ರರಿ ರಿಪೇರಿ ಅಂತೂ ಮಾಡ್ತೀವಿ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ನವಲಗುಂದ ಹುಬ್ಬಳ್ಳಿ ಮತ್ತು ಹೊನ್ನಗಿರಿ ತಾಲ್ಲೂಕುಗಳು ಒಳಗೊಂಡ್ ಮಂಡಿ ಈ ಈ ಪ್ರಮಾಣದಲ್ಲಿ ದೊಡ್ಡ ಮಳೆ ಆದದ್ದು ನನಗೂ ಕೂಡ ಗೊತ್ತಿರಲಿಲ್ಲ ಎರಡು ಸಾವಿರದ ಹತ್ತೊಂಬತ್ತರಾಗ ಒಂದು ಸಲ ಆಗಿತ್ತು ಈಗ ಮಳೆ ಆದದ್ದು ಈಗ ಇಷ್ಟು ದೊಡ್ಡ ಪ್ರಮಾಣದ ಹಳ್ಳು ಕೂಡ ಬಂದಿರಲಿಲ್ಲ ಇವತ್ತು ಬೆನ್ನೆ ಹಳ್ಳ ತುಪ್ಪರಿ ಹಳ್ಳದ ಜೊತೆಗೆ ರಾಡಿ ಹಳ್ಳೈತಿ ಐತಿ ನೀರು ಹಾಳೈತಿ ದೇಸಾಯಿ ನಮ್ಮ ಮೇಲೆ ಒಂದು ಐವತ್ತಾರು ಹಳ್ಳಗಳದಾವೆ ಐವತ್ತಾರು ಹಳ್ಳಗಳಲ್ಲಿ ಎಲ್ಲ ನೀರು ಸೇರಿಕೊಂಡು ಇವತ್ತು ನಾವು ಫ್ಲಡ್ ಹಾಕಿದ್ವಿ ಇವತ್ತು ಹಾವೇರಿ ಮಳೆ ಆದರೂ ನಮ್ಗೆ ನೀರು ಬರ್ತ ಹುಬ್ಬಳಿದ ಹಾಡ್ಕಾದರೂ ನಮಗೆ ಬರ್ತ ಮತ್ತು ಸೌದತ್ತಿಯಿಂದ ಬರ್ತೈತಿ ಕುಂದಗೋಳದಿಂದ ಗದಗದಿಂದ ಬರ್ತಾ ಹಿಂಗೆಲ್ಲ ನೀರು ಬಂದು ನಾವು ಲೋವರ್ ಇದ್ರಾಗಿರೋದ್ರಿಂದ ನೌದಕ್ಕೆ ಹೆಚ್ಚು ಎಫೆಕ್ಟ್ ಆಗಿದೆ ಇವತ್ತು ರೈತರು ಬಿತ್ತನೆ ಮಾಡಿಬಿಟ್ಟಿದ್ರು ಮೋರ್ ದೆನ್ ಏಯ್ಟಿ ಪರ್ಸೆಂಟ್ ಇವತ್ತು ಬಿತ್ತನೆ ಆಗಿತ್ತು ಆ ಬಿತ್ತನೆ ಆದಂಥ ರೈತರು ಇವತ್ತು ಹಾನಿಯಾಗಿದೆ ಅದಕ್ಕೆ ಹೆಂಗೆ ಸರಿ ದೂಗಿಸ್ಬೇಕು ಹೆಂಗೆ ಮಾಡ್ಕೊಂಡು ಸೋಮಾರು ಒಂದು ಮೀಟಿಂಗ್ ಕರಿತೀವಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ನಿನ್ನೆ ಮೊನ್ನೆ ನಾನು ಅಡ್ಡಾಡಿದ್ದೆ ಇವತ್ತು ಅವರು ಬಂದರು ಮನೆ ಜಿಲ್ಲಾಧಿಕಾರಿಗಳು ಬಂದಿದ್ದರು ಹಿಂಗೆ ಇವ್ರನ್ನ ಪರೀಕ್ಷೆ ನಾವು ಎಲ್ಲೆಲ್ಲಿ ಸಮೀಕ್ಷೆ ಮಾಡ್ಕೊತೀವಿ ಎಷ್ಟು ಪರಿಹಾರ ಸಾಧ್ಯ ಸರ್ಕಾರ ಕೊಡ್ಸಿದ್ದಾಗ ಸಾಧ್ಯ ಇದೆ ಇವತ್ತು ರಸ್ತೆ ಪೂರ್ತಿ ಕಿತ್ತೋಗ್ಬಿಟ್ಟವು ಅಲ್ಲೆಲ್ಲ ರಸ್ತೆ ಬಸ್ ಸಂಚಾರ ನಿಂತಿದೆ ಅದಕ್ಕೆ ಏನು ಮಾಡ್ಬೇಕನ್ನೋವಂಥದ್ದು ಈಗಾಗಲೇ ಲೋಕೋಪಯೋಗಿ ಇಲಾಖೆಯಿಂದ ಚರ್ಚೆ ಮಾಡಿವಿ ಇಡೀ ಕ್ಷೇತ್ರದಲ್ಲಿ ಭಾಳ ದೊಡ್ಡ ಮಳೆ ಆಗಿರೋದ್ರಿಂದ ಹೆಚ್ಚು ಮಳೆಯಾಗಿರೋದ್ರಿಂದ ಇವತ್ತು ಹಾನಿಯಾಗಿದೆ ಅದು ಸರಿದೂಗಿಸ್ತಾ ಅಂತ ಪ್ರಯತ್ನವನ್ನು ಮಾಡ್ತೇನೆ ಇಲ್ಲ ಈಗ ಎಲ್ಲ ಸರ್ವೆ ಮಾಡಿ ಸೋಮಾರು ದಿವಸ ಸರ್ಕಾರಕ್ಕೆ ತೊಗೊಂಬತ್ತಾರ ಈಗ ಏನು ಕೆಟ್ಟಂಥ ಕನ್ನ ಇಮಿಡಿಯೇಟ್ ರೋಡ್ ಮೂವ್ ಮಾಡಕ್ಕೆ ಅದಕ್ಕೆ ಅನುದಾನ ಕೊಡ್ತೀವಿ ಅಂತ ಹೇಳಾರ ಅದಕ್ಕೆ ಅನುದಾನವನ್ನು ಪಡೆದು ಇವತ್ತು ಕೆಲಸ ಮಾಡ್ತೀವಿ ಬರೋಕಿನ ಮೊದಲು ಈಗ ಟೆಂಪ್ರರಿ ರಿಪೇರಿ ಅಂತೂ ಮಾಡ್ತೀವಿ